ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಏನು ಎರಡೆರಡು ಸಾವಿರ ರೂಪಾಯಿ ಸರ್ಕಾರ ಹಾಕ್ಕೊಂಡು ಬರ್ತಾ ಇದೆಯೋ, ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಇನ್ನೂ ಜಮಾ ಆಗಿಲ್ಲ. ಸುಮಾರು ಒಂದು ಯಾ ಯಾವುದೇ ಒಂದು ಹಳ್ಳಿಗೆ ಹೋದರೂ, ಯಾವುದೇ ಒಂದು ನಗರ ಪ್ರದೇಶ ಹೋದರೂ ಮಹಿಳೆಯರು ಅಲ್ಲಿ ವಿಚಾರಿಸಿದಾಗ ಖಂಡಿತವಾಗಿ ನಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಲೇ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಯಾರೋ ಒಬ್ಬರಿಗೆ ಬಂದಿದೆ ಅಂತ ಕಮೆಂಟಲ್ಲಿ ಹಾಕ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಇನ್ನು ಇಲ್ಲಿ ಆದಷ್ಟು ನಾವು ಎಲ್ಲ ಸುಮಾರು ಜನ ವಿಚಾರಿಸಿದಾಗ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಮಹಿಳೆಯರ ಖಾತೆಗೆ ಸುಮಾರು ಹಣ ಬಂದಿಲ್ಲ. ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ನಿಲ್ಲಿಸಲ್ಲ, ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಇತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹ ನಾವು ಆಲೇ ಆಲ್ಮೋಸ್ಟ್ ಎಲ್ಲ ಎಸ್ ಸಿ ಎಸ್ ಟಿಗೆಲ್ಲ ದುಡ್ಡು ಕಳಿಸಿದ್ವಿ ಮತ್ತು ಎಲ್ಲ ಹಣ ಟ್ರೆಜರಿಗೆ ಕಳಿಸಿದ್ವಿ, ಬ್ಯಾಂಕಲ್ಲಿ ಹಾಕೋದು ಅಷ್ಟೇ ಒಂದು ಬಾಕಿ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ಇತ್ತ ಹಣ ಮಹಿಳೆಯರ ಖಾತೆಗೆ ಸ ಬರ್ತಾ ಇಲ್ಲ. ಇದು ಏನು ಕಾರಣ ಅನ್ನೋದೇ ಗೊತ್ತಾಗಲ್ಲ. ಎಲ್ಲ ನಾವು ಅವರವರು ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ನಾವು ಅಕೌಂಟಲ್ಲಿ ದುಡ್ಡು ಹಣ ಟ್ರೆಜರಿ ಕಳಿಸಿದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿ ಯೋಜನೆ ನಿಲ್ಲಿಸಲ್ಲ ಅಂತಾರೆ. ಇಲ್ಲಿ ಮಹಿಳೆಯರ ಖಾತೆ ಮಾತ್ರ ಹಣ ಬರ್ತಾ ಇಲ್ಲ. ಇದು ಒಂಥರ ಆಶ್ಚರ್ಯ ಅಂತಲೇ ಹೇಳ್ಬೋದು. ಸಾಕಷ್ಟು ಮಹಿಳೆಯರಿಗೆ ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಅದು ಜಸ್ಟ್ ಒಂದು ನಾಲ್ಕು ಸಾವಿರ ರೂಪಾಯಿ ಬಂದಿದೆ ಅಂತಾರೆ. ಅತಿ ಕಮ್ಮಿ ಅಂತಲೇ ತಿಳಿಸ್ಬೋದು ಇಲ್ಲಿ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇರೋದು ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ನಾನು ಹೋದ ಎಲ್ಲ ಒಂದು ಸುಮಾರು ಕಡೆ ನಾನು ಭದ್ರಾವತಿ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಅಲ್ಲಿ ಇಲ್ಲಿ ವಿಚಾರಿಸಿದ್ರೆ ಅಲ್ಲಿ ಸಾಕಷ್ಟು ಮಹಿಳೆಯರಿಗೆ ಹಣ ಬಂದೇ ಇಲ್ಲ. ಈ ಸುಮಾರು ಜನ ಅದನ್ನ ನೆಂಚ್ಕೊಂಡು ಸಂಘಗಳು ಮಾಡ್ಕೊಂಡಿರ್ತಾರೆ ಹಣ ಕಟ್ಟೋಕ್ಕೆ, ಮತ್ತು ಈ ಕಡೆ ಏನೋ ಮನೆ ಜೀವನ ಮಾಡೋಕ್ಕೆ ಸಹ ನ ಸ್ವಾವಲಂಬಿಗಳಾಗಿರ್ತಾರೆ. ಇತ್ತ ಯಾವುದೋ ಒಂದು ಅವರ ಕೆಲಸಕ್ಕೆ ಉಪಯೋಗ ಆಗುವಂತಹ ಒಂದು ಇದು ಮಾಡ್ಕೊಂಡಿರ್ತಾರೆ. ಈ ಸಡನ್ಲಿ ಒಂದು ಟೂ ಮಂತ್ಸು ತ್ರೀ ಮಂತ್ಸಿಂದ ಗೃಹಲಕ್ಷ್ಮಿ ಯೋಜನೆ ಏನು ನಿಂತಿದೆ, ಅವ್ರಿಗೆ ಒಂಥರ ಇದ ಮಹಿಳೆಯರಿಗೆ ಒಂದು ಸ್ವಲ್ಪ ಕಷ್ಟ ಥರ ಆಗಿದೆ. ಸರ್ಕಾರ ಇಲ್ಲಿ ಯಾಕೆ ಆಗ್ತಿಲ್ಲ ಅನ್ನೋದೇ ಒಂದು ಹೆಚ್ಚಿನ ಪ್ರಶ್ನೆಯಾಗಿದೆ ಅಂತಲೇ ತಿಳಿಸ್ಬೋದು ಗೃಹಲಕ್ಷ್ಮಿ ಯೋಜನೆ. ಯಾಕೆಂದರೆ ಇಲ್ಲಿ ಸುಮಾರು ವಯಸ್ಸಾದವರು ಸಾಕಷ್ಟು ಅದು ಅವಲಂಬಿಗಳಾಗಿರ್ತಾರೆ. ನಮ್ಗೆ ಏನಾರು ಆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಬಂದರೆ ಆ ಮನೆ ಮೇಂಟೆನೆನ್ಸ್ಗೆ ಅಂತ ತುಂಬ ತುಂಬ ಉಪಯೋಗ ಆಗುವಂತಹ ಗೃಹಲಕ್ಷ್ಮಿ. ಆದರೆ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇಲ್ಲ. ಇದು ಲೋಕಸಭೆ ಚುನಾವಣೆ ನಂತರ ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ. ಇಲ್ಲಿ ಆದಷ್ಟು ಸರ್ಕಾರ ಇದ್ರ ಬಗ್ಗೆ ಗಮನದಲ್ಲಿ ಹಾಕೊಂಡು ಮಹಿಳೆಯರ ಖಾತೆ ಅಕೌಂಟಿಗೆ ಏನು ಪೆಂಡಿಂಗ್ ಇರುವಂಥ ಅಮೌಂಟು ಈ ಸುಮಾರು ಗೃಹಲಕ್ಷ್ಮಿಯವರಿಗೆ ಹನ್ನೊಂದು ಹನ್ನೆರಡನೇ ಕಂತಿನೇ ಬಂದಿಲ್ಲ. ಆ ನಂತರ ಹಿಂದಿದ್ದು ಸುಮಾರು ಎಂಟು ಒಂಬತ್ತು ಹತ್ತು ಕಂತುಗಳು ಸಹ ಬಂದಿಲ್ಲ ಅವರಿಗೆ. ಸುಮಾರು ಜನಗಳ ಪೆಂಡಿಂಗ್ ಇದೆ. ಒಬ್ಬರಿಗೆ ಹನ್ನೊಂದು ಹನ್ನೆರಡು ಕಂತು ಮಾತ್ರ ಬಂದಿಲ್ಲ. ಈ ಥರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಅವರಿಗೆ ಇನ್ನೂ ಬಂದಿಲ್ಲ. ಆದರೆ ಸರ್ಕಾರ ತಿಳಿಸ್ತಾ ಇದೆ ನಾವೆಲ್ಲ ಹಣ ಹಾಕಿದ್ದೀವಿ ಅಂತ. ಇಲ್ಲಿ ಏನು ಅನ್ನೋದು ಇಲ್ಲಿ ತುಂಬ ಪ್ರಶ್ನೆ ಆಗಿದ್ದೇನೆ ಅಂತ ಹೇಳ್ಬೋದು. ಇತ್ತ ಬಿ ಪಿ ಎಲ್ ಕಾರ್ಡು ಇರೋಂಥವ್ರು ಸಹ ಸುಮಾರು ರೇಷನ್ ಕಾರ್ಡ್ಗಳು ನಾವು ರದ್ದು ಮಾಡಿದ್ದೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಮತ್ತು ಎ ಬಿ ಪಿ ಎಲ್ ಇದ್ದದ್ದು ಎ ಪಿ ಎಲ್ ಕನ್ವರ್ಟ್ ಮಾಡಿದ್ದೀವಿ ಅಂತಲೂ ಸಹ ಇಲ್ಲಿ ನ್ಯೂಸ್ ಬರ್ತಾ ಇದೆ. ಇಷ್ಟೆಲ್ಲ ಮಾಡಿ ಗೃಹಲಕ್ಷ್ಮಿ ಯೋಜನೆ, ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಆದಷ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಮಹಿಳೆಯರ ಖಾತೆ ಎರಡು ಸಾವಿರ ರೂಪಾಯಿ ಹಣ ಹಾಕಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಫ್ರೆಂಡ್, ಇಷ್ಟೇ ಈ ಗೃಹಲಕ್ಷ್ಮಿ ಯೋಜನೆ ಹಣ ಆದಷ್ಟು ಆದಷ್ಟು ಬೇಗ ನಾವು ಜಮೆ ಮಾಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ. ಬೇಗ ಜಮೆ ಆಗಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಒಂದು ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ.